ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಹುಡ್ಕೋ ಗಜಾನನ ಮಂಡಳಿ ವತಿಯಿಂದ ಮಹಿಳೆಯರಿಗೆ ವಿವಿಧ ಸ್ಪರ್ಧೆ ಹಾಗೂ ಬಹುಮಾನ ವಿತರಣೆ ಕಾರ್ಯಕ್ರಮ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಗಣಪತಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಪಟ್ಟಣದ ಹುಡ್ಕೋ ಬಡಾವಣೆಯಲ್ಲಿ ಬಡಾವಣೆಯ ಜನರ ಸಹಕಾರದಿಂದ ಪ್ರತಿಷ್ಠಾಪನೆ ಮಾಡಲಾಗಿದೆ. ಇಲ್ಲಿ ಪ್ರತಿ ವರ್ಷವೂ ಮಹಿಳೆಯರಿಗೆ ವಿಶೇಷವಾಗಿ ಸ್ಪರ್ಧೆಗಳನ್ನು ಏರ್ಪಡಿಸಲಾಗುತ್ತದೆ ಎಂದು ಮಹಿಳಾ ಮುಖಂಡರಾದ ಅಶ್ವಿನಿ ಬಿರಾದಾರ್ ಹೇಳಿದರು. ಅದರಂತೆ ಸೋಮವಾರ ಅಂಬೇಡ್ಕರ್ ಹಾಲ್ನಲ್ಲಿ ರಂಗೋಲಿ ಸ್ಪರ್ಧೆ ಹಮ್ಮಿಕೊಳ್ಳಲಾಗಿತ್ತು. ಈ ಸ್ಪರ್ಧೆಯಲ್ಲಿ ಹದಿಮೂರು ಜನ ಮಹಿಳೆಯರು ಭಾಗವಹಿಸಿದ್ರು. ಗಣಪತಿ ಹೂ ಸೇರಿದಂತೆ ಅನೇಕ ಚಿತ್ರಗಳನ್ನು ರಂಗೋಲಿ ಸ್ಪರ್ಧೆಯಲ್ಲಿ ಚಿತ್ರಿಸಿದ್ದರು. ಅವರಿಗೆ ಆಯ್ಕೆ ಸಮಿತಿಯ ವತಿಯಿಂದ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನ ಆಯ್ಕೆ ಮಾಡಲಾಗುವುದು. ಅವರಿಗೆ ಬಹುಮಾನದ ಜೊತೆಗೆ ಸತ್ಕರಿಸಲಾಗುವುದು ಎಂದು ಮಹಿಳೆಯರಿಗಾಗಿ ಇನ್ನೂ ಹಲವಾರು ಸ್ಪರ್ಧೆಗಳನ್ನು ಹಮ್ಮಿಕೊಂಡಿದ್ದಾರೆ ಎಂದು ಅಶ್ವಿನಿ ಬಿರಾದಾರ್ ತಿಳಿಸಿದರು. ಈ ಸಂದರ್ಭದಲ್ಲಿ ಅಶ್ವಿನಿ ಬಿರಾದಾರ, ಲಕ್ಷ್ಮೀ ಬಳ್ಳೊಳ್ಳಿ, ದಿವ್ಯಾ ಸುಕಾಲಿ, ನಿರ್ಮಲಾ ರಾಯಗೊಂಡ, ವಿಜಯಲಕ್ಷ್ಮಿ ಬೂದಿಹಾಳಮಠ, ನೀಲಮ್ಮ ಅಂಗಡಿ, ರಾಜು ಬಳ್ಳೊಳ್ಳಿ, ಪವನ್ ಸುಕಾಲಿ, ಮಹಾಂತೇಶ್ ಬೂದಿಹಾಳಮಠ, ಪುನೀತ್ ಹಿಪ್ಪರ್ಗಿ, ಚೇತನ್ ಅಂಗಡಿ, ಸಂತೋಷ್ ಮ್ಯಾಗರಿ, ಅನಿಲ್ ನಾಗಮೂತಿ, ನವೀನ್ ಅಂಗಡಿ, ವಿನಯ್ ಚಿನಿವಾರ್ ಮತ್ತು ಲಕ್ಷಟ್ಟಿ ಸೇರಿದಂತೆ ಉಪಸ್ಥಿತರಿದ್ದರು. ಇನ್ನು ಸಂಜೆ ಗಜಾನನ ವೇದಿಕೆಯ ಮೇಲೆ ನಡೆದ ಕಾರ್ಯಕ್ರಮದಲ್ಲಿ ರಂಗೋಲಿ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನವನ್ನು ಪಡೆದ ಶ್ರೀಮತಿ ಪೂಜಾ ಗುರಿಕಾರ್, ದ್ವಿತೀಯ ಬಹುಮಾನವನ್ನು ದೀಪಾ ಭಜಂತ್ರಿ, ತೃತೀಯ ಬಹುಮಾನವನ್ನು ಮಾನಾ ಇಲ್ಲೂರ್ ಅವರು ಪಡೆದರು. ಅವರಿಗೆ ಹುಡ್ಕೋ ಗಜಾನನ ಮಂಡಳಿ ವತಿಯಿಂದ ಸನ್ಮಾನಿಸಿ ಗೌರವಿಸಿದರು. ದೀಪಾ ಪವನ್ ಸುಕಾಲಿ, ಭಾರತಿ ಥಾರ್ನಾಳ, ನೀಲಮ್ಮ ಅಂಗಡಿ, ವಿದ್ಯಾ ನಲವಡೆ, ಶ್ರೀದೇವಿ ಮದರಿ ಅವರು ಬಹುಮಾನ ವಿತರಣೆ ಮಾಡಿದರು. ಈ ಕಾರ್ಯಕ್ರಮವನ್ನು ಲಕ್ಷ್ಮೀ ಬಳ್ಳೊಳ್ಳಿ, ಅಶ್ವಿನಿ ಬಿರಾದಾರ್, ವಿದ್ಯಾ ನಲವಡೆ ನಡೆಸಿಕೊಟ್ರು. ಇದು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಹುಡುಕೋ ಬಡಾವಣೆಯಲ್ಲಿರುವಂಥ ಶ್ರೀ ಗಜಾನನ ಯುವಕ ಮಂಡಳಿ ವತಿಯಿಂದ ಮಹಿಳೆಯರಿಗೆ ವಿಶೇಷ ಸ್ಪರ್ಧೆ, ಬಹುಮಾನ ವಿತರಣೆ ಕಾರ್ಯಕ್ರಮ ಜರುಗಿತು. ಈ ಸಂದರ್ಭದಲ್ಲಿ ಮಹಿಳಾ ಮುಖಂಡರಾದಂಥ ಅಶ್ವಿನಿ ಬಿರಾದಾರ್ ಮಾತನಾಡಿದರು.
ಮತ್ತು ಈ ವರ್ಷವೂ ಕೂಡ ಹುಡ್ಕೋದಲ್ಲಿರ್ತಕ್ಕಂಥ ಗಜಾನನ ಉತ್ಸವವನ್ನು ಗಜಾನನ ಮಂಡಳಿ ನಮ್ಮೆಲ್ಲ ಸಹೋದರರು ಕೂಡಿ ಈ ಒಂದು ಕಾರ್ಯಕ್ರಮವನ್ನು, ಅದು ಗಜಾನನ ಅಂತಂದ್ಬಿಟ್ರೆ ಒಂದು ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಮಾಡೋದು ಎಲ್ಲ ಏರಿಯಾದಲ್ಲಿ, ಎಲ್ಲ ಒಂದು ತಾಲೂಕು, ಎಲ್ಲ ಡಿಸ್ಟಿಕ್ನಲ್ಲಿ ನಮ್ಮ ಕನ್ನಡ ಸಂಸ್ಕೃತಿ ಪ್ರಕಾರ ಎಲ್ಲರೂ ಕೂಡ ಅಳವಡಿಸಿರ್ತಾರೆ. ಆ ವಿಶೇಷವಾಗಿ ಈ ಸಾರಿ ಮಹಿಳೆಯರಿಗೆ ಮಾತ್ರ ರಂಗೋಲಿ ಸ್ಪರ್ಧೆಯನ್ನು ಅಳವಡಿಸಿದ್ರು. ಆ ರಂಗೋಲಿ ಸ್ಪರ್ಧೆಯಲ್ಲಿ ಹದಿಮೂರು ಜನ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಆ ಮಹಿಳೆಯರು ಕೂಡ ಯಶಸ್ವಿ ಮಾಡಿದರು. ಹಾಗೂ ಮತ್ತು ನಾನು ಈ ಕಾರ್ಯಕ್ರಮಕ್ಕೆ ಒಂದು ಮೂಲ ತತ್ವದಂತೆ ಎಲ್ಲ ನನ್ನ ಹುಡ್ಕೋ ಬಡಾವಣೆಯಲ್ಲಿರ್ತಕ್ಕಂಥ ಎಲ್ಲ ಸಹೋದರರು ಕೂಡ ಸಹಕಾರ ಸ್ಫೂರ್ತಿಯನ್ನು ಕೊಟ್ಟು ವಿಶೇಷವಾಗಿ ಎಲ್ಲ ಸಹೋದರರಿಗೆ ಎಲ್ಲ ಮಹಿಳೆಯರ ಕಡೆಯಿಂದ ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಎಲ್ಲ ಮಹನೀಯರಿಗೂ ಕೂಡ ಫಸ್ಟ್ ಪ್ರಥಮ ಹಾಗೂ ದ್ವಿತೀಯ, ತೃತೀಯ ಸ್ಥಾನವನ್ನು ಕೂಡ ಅವರಿಗೆ ಈ ಒಂದು ವೇದಿಕೆ ಒಂದು ಸಮಾರಂಭ ಮುಂಭಾಗದಲ್ಲಿ ಸಾಯಂಕಾಲ ಮಕ್ಕಳ ಒಂದು ಸ್ಪರ್ಧಾತ್ಮಕ ಸಾಯಂಕಾಲ ಅವರು ಒಂದು ಮ್ಯೂಸಿಕಲ್ ಚೇರ್ ಹಾಗೂ ಮತ್ತು ಎಲ್ಲ ಮಕ್ಕಳ ಡ್ಯಾನ್ಸು, ಹಾಡು ಎಲ್ಲ ಒಂದು ಕಾರ್ಯಕ್ರಮ ನೇತೃತ್ವದಲ್ಲಿ ಹೂಡ್ಕೋ ಬಡಾವಣೆಯಲ್ಲಿ ಗಣೇಶನ ಒಂದು ಮೂರ್ತಿಯ ಒಂದು ಮುಂಭಾಗದ ವೇದಿಕೆಯಲ್ಲಿ ಅವರಿಗೆ ಒಂದು ಪ್ರತಿ ಭಾಗವಹಿಸಿದಂಥ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲರಿಗೂ ಕೂಡ ಪ್ರಥಮ, ದ್ವಿತೀಯ, ತೃತೀಯ ಹಾಗೂ ಪ್ರೈಸನ್ನು ಕೊಟ್ಟು ಅವರಿಗೆ ಸತ್ಕರಿಸ್ತೀವಿ ಅಂತ ಹೇಳ್ತೀವಿ. ಎಲ್ಲರಿಗೂ ಧನ್ಯವಾದಗಳು.